Hi friends, welcome back to my YouTube channel. ನಮ್ಮ ಊರಿನ ಗ್ರಾಮ ದೇವರನ್ನ 2 ವರ್ಷದ ನಂತರ ನಾವು ನೋಡ್ಲಿಕ್ಕೆ ಹೋಗಿದ್ವಿ. ತುಂಬಾನೇ ಸುಂದರ ಹಾಗೂ ಪ್ರಶಾಂತವಾದ ಸ್ಥಳವಾಗಿತ್ತು. ಗ್ರಾಮ ದೇವತೆಗಳು ಅಂದ್ರೆ ಆಯಾ ಗ್ರಾಮಗಳ ಹುಟ್ಟಿನಿಂದನೇ ಅಲ್ಲಿದ್ದವರು. ಎಕ್ಸ್ಪೆಷಲಿ ಹಳ್ಳಿಗಳಲ್ಲಿ ಗ್ರಾಮ ದೇವರು, ಬ್ರಹ್ಮಸ್ಥಾನ, ನಾಗದೇವರು, ಗರಡಿ ಇವುಗಳಿಗೆ ಪ್ರಾಮುಖ್ಯತೆ ಹೆಚ್ಚು. ಸಂಕ್ರಾಂತಿ ದಿನ ಮಾತ್ರ ಓಪನ್ ಇರ್ತದೆ ಅಂತ ಹೇಳಿದ್ರು. ಆದ್ರೂ ಪರವಾಗಿಲ್ಲ, ಹೋಗಿ ಬರುವ ಅಂತ ಹೇಳಿ ಹಸ್ಬೆಂಡ್, ನಾನು, ಮಗುನ ಎತ್ಕೊಂಡು ಹೋಗಿ ಬಂದ್ವಿ. ಹಾಗೆ ಅಲ್ಲಿಂದ ನಮ್ಗೆ ಶಾರ್ಟ್ ಕಟ್ ಉಂಟು ದರೆಗುಡ್ಡ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ. ಕರೆಕ್ಟ್ ಹೇಳುದಾದ್ರೆ ಮೂಡುಬಿದ್ರೆಯಿಂದ 8 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಬೆಳುವಾಯಿ ದರೆಗುಡ್ಡೆ ಇಟಲ ಸೋಮನಾಥೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಶಿಲ್ಪಕಲೆ ಕೆತ್ತನೆಯ ಕೆಲಸ ಎಲ್ಲ ನಮ್ಮ ಅಣ್ಣ ಅಪ್ಪನವರೇ ಮಾಡಿದ್ದು. ಪ್ರಕೃತಿ ಮಡಿಲಲ್ಲಿ ಈ ಸುಂದರವಾದ ದೇವಾಲಯವಿದೆ. ಇಲ್ಲಿ ತ್ರಿಕೂಟ ಪರ್ವತದಿಂದ ಬರುವ ನೀರು ದಿನಾಲು ಗಣಪತಿಗೆ ನಿರಂತರವಾಗಿ ಜಲಾಭಿಷೇಕ ಮಾಡ್ತಾನೆ ಇರ್ತದೆ. ಕಾಂತಾವರ ಕ್ಷೇತ್ರಕ್ಕೆ ಅಂಬರೀಷ ಮುನಿಗಳು ಆನೆ ಮೇಲೆ ಶಿವಲಿಂಗವನ್ನ ಹೊತ್ತುಕೊಂಡು ಬರ್ತಾ ಇರ್ಬೇಕಾದ್ರೆ ಈ ಸ್ಥಳಕ್ಕೆ ಬರುವಾಗ ರಾತ್ರಿಯಾಗಿತ್ತಂತೆ. ಹಾಗೆ ಇಟಲ ಎನ್ನುವ ಎಲೆಯ ಮೇಲೆ ಶಿವಲಿಂಗವನ್ನ ಇಟ್ಟು ನಿತ್ಯ ಕರ್ಮಗಳನ್ನ ಮುಗಿಸಿ ಬೆಳಿಗ್ಗೆ ಎದ್ದು ನೋಡ್ಬೇಕಾದ್ರೆ ಆ ಶಿವಲಿಂಗ ಅಲ್ಲೇ ಪ್ರತಿಷ್ಠೆಯಾಗಿತ್ತಂತೆ. ಹಾಗೆ ಜೊತೆಗೆ ಬಂದ ಆನೆ ಸಹ ಕಲ್ಲಾಗಿತ್ತಂತೆ. ಇದೇ ಆ ಕಲ್ಲು. ಹಾಗೆ ಇಷ್ಟು ಒಳ್ಳೆ ಇತಿಹಾಸ ಇರುವ ದೇವಸ್ಥಾನ ನೋಡ್ಲಿಕ್ಕೆ ತುಂಬಾ ಸುಂದರವಾಗಿತ್ತು. ಅದೇ ರೀತಿ ಅಲ್ಲಿಂದ ಹೊರಟು ಬರುವಾಗ ಭುವನ ಜ್ಯೋತಿ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಹೋಗಿದ್ವಿ. ಅಲ್ಲಿಯ ಮ್ಯಾನೇಜ್ಮೆಂಟ್ ಅವರು ನಮ್ಗೆ ಪರಿಚಯದವರು. ಹಾಗೆ ಅಲ್ಲಿ ಹೋಗಿ ಆ ಕ್ಯಾಂಪಸ್ ಎಲ್ಲ ನೋಡಿದ್ವಿ. 600 ಸ್ಟೂಡೆಂಟ್ಸ್ ಇದ್ದಾರಂತೆ. ಹಾಗೇನೆ 60 ಲಾ ಕಾಲೇಜಲ್ಲಿ ಇದ್ದಾರಂತೆ. ಹಾಸ್ಟೆಲ್ ಫೆಸಿಲಿಟಿ ಸಹ ಇತ್ತು. ಹಾಗೆ ನಮ್ಮನ್ನ ಊಟಕ್ಕೆ ಕರ್ಕೊಂಡು ಹೋಗಿ ನಾವು ಊಟ ಎಲ್ಲ ಮಾಡಿದ್ವಿ. ಹಾಗೇನೆ ಕ್ಯಾಂಪಸ್ ನೋಡ್ಲಿಕ್ಕೆ ತುಂಬಾ ಚಂದವಾಗಿ ಇತ್ತು. ಅವರಿಗೆ ಬಾಯ್ ಬಾಯ್ ಹೇಳಿ ನಾವು ಮನೆಗೆ ಹೊರಟು ಬಂದ್ವಿ.